ಓಬವ್ವ ಕುವೆಂಪು ಬೇಂದ್ರೆ ಮಾಸ್ತಿ ಕಾರಾಡ್ ಕಾರ ಅನಂತಮೂರ್ತಿ ಗೋಕಾಕ್ ಶರಣರ ದಾಸರ ಸಂತರ ಮಹನೀಯರ ಜನಪದರ ಜನಸಾಮಾನ್ಯರ ಈ ವಿಚಾರವಾಗಿ ಮಾತಾಡಬೇಕಂದ್ರೆ ಎರಡೇ ಮಾತು ಏನಪ್ಪಾ ಅಂತಂದ್ರೆ

ನಿನ್ನ ಬಾಳು ಕತ್ತಲು ಹಾಂ ಓಕೆ ಸರ್ ಬಗ್ಗೆ ಬಗ್ಗೆ ಹೇಳೋದಕ್ಕಿಂತ ಸಮಾಜಕ್ಕೆ ಒಂದು ಮೆಸೇಜ್ ಕೊಟ್ಟಿದ್ದೀನಿ ಸರ್ ಈ ಸಮಾಜಕ್ಕೆ ಏನಾದರೂ ಒಂದು ಬದಲಾವಣೆ ಆಗ್ತೈತೆ ಈಗಿರೋ ಜನ್ರೇಷನ್ ಬೇಕೇ ಬೇಕು ಈ ಜಾತಿ ಧರ್ಮಗಳು ಯಾವ ರೀತಿ ರಾಜಕೀಯ ಮಾಡ್ತಾ ಇದ್ದಾರೆ ಯಾವ ರೀತಿ ಕಾರ್ಯಕ್ರಮಗಳು ನಡೀತಾ ಇದೆ ಮೀಲು ಕೀಲು ಅನ್ನೋ ಲೆಕ್ಕದಲ್ಲಿ ಏನು ಬಸವಣ್ಣವರ ಆಸೆಗಳೇನಿತ್ತು ಕನಕದಾಸರ ಆಸೆ ಏನಿತ್ತು ಏನೋ ಗೌತಮ ಬುದ್ಧರ ಆಸೆ ಏನಿತ್ತು ಎಲ್ಲ ಮಹಾನ್ಭಾವರ ಆಸೆ ಏನಿತ್ತು ಅಂದರೆ ಮಾನವ ಜಾತಿ ಮಾನವ ಕುಲ ಮಾನವ ಧರ್ಮ ಅನ್ನೋ ಲೆಕ್ಕದಲ್ಲಿ ಹೋಗ್ಬೇಕು ಅನ್ನೋದು ಸಾತ್ತಾಯಿದ್ರು ಆದರೆ ಈ ಜನ್ರೇಷನಲ್ಲಿ ಎಲ್ಲ ಮರೆತು ನಾವು ಬದುಕಿದಿವ್ ಸಾಯ್ತೀವಿ ಅನ್ನೋದನ್ನು ಬಿಟ್ಬಿಟ್ಟು ಯೋಚನೆ ಬಿಟ್ಟು ಈ ಜಾತಿ ಧರ್ಮಗಳಿಗೆ ಬೆಂಕಿ ಎಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಇವತ್ತಿನ ದಿನ ನೀವು ನೋಡ್ತಾ ಇದ್ದಂಗೆ ಯಾವ ಹಾಸ್ಪಿಟ್ಲಿಗೆ ಹೋದ್ರೂ ಯಾವ ಜಾತಿ ಅಂತ ಬ್ಲಡ್ ತಗೊಳಲ್ಲ ಯಾವ ರೈತ ಇವತ್ತು ಅನ್ನ ಮಾ ಬೆಳೀತಾ ಇದ್ದಾನೆ ರೈತ ಆ ರೈತ ಯಾವ ಜಾತಿ ಅಂತ ನೋಡೋಲ್ಲ ದೇಶಕ್ಕಾಗಿ ಯೋಧ ಆಗಿರ್ಬೋದು ಯಾವ ಧರ್ಮ ಅಂತಲೂ ನೋಡೋಲ್ಲ ಮತ್ತು ಇನ್ನಿತರ ಎಲ್ಲದಕ್ಕೂ ಗಾಳಿ ಬೆಳಕು ನೀರು ಎಲ್ಲರಿಗೂ ಸಮಾನತೆಯಿಂದ ಸಿಗ್ತಾಯಿದೆ ಮತ್ತು ಎಲ್ಲಿಂದ ಅವರವರು ಸೃಷ್ಟಿ ಅಷ್ಟೇ ಮೊದಲು ನಾವು ಮಾನವರಾಗಬೇಕು ಮೊದಲು ಮಾನವನ ಮಾನವ ಏನು ಅಭಿವೃದ್ಧಿ ನಮ್ಮ ಮಾನವನಾಗಿ ಆಮೇಲೆ ಅವರ ಧರ್ಮನ ಅವರನ್ನು ಪಾಲನೆ ಮಾಡಲಿ ಬೇಡ ಅಂತ ಹೇಳಿದ್ದಾರೆ ಯಾರೇ ಒಂದು ಕುಮ ಗಿಲಗಳನ್ನು ಬೆಳೆಸೋದಾಗ್ಲಿ ಕಾರ್ಯಕ್ರಮಗಳು ಮಾಡೋದಾಗ್ಲಿ ಮೇಲು ಕುಲು ಅಂತ ನೋಡಿದಿರ ಸಮಾನತೆಯಿಂದ ಮಾನವ ಜಾತಿ ಮಾನವ ಧರ್ಮ ಮಾನವ ಕುಲ ಅಂತ ಲೆಕ್ಕದಲ್ಲಿ ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಗೀತೆ ಇದಕ್ಕೂ ಮುಂಚೆ ನಾನು ಕೋಟಿ ಕೋಟಿ ಗಳಿಸಿ ಅಂತ ಹೇಳ್ಕೊಂಡು ಹಾಡನ್ನು ಆಡಿದೆ ಅದರಲ್ಲೂ ಅರ್ಥಪೂರ್ಣವಾದ ವಿಚಾರದಲ್ಲಿದ್ದಾವೆ ನಾವು ಎಷ್ಟಕ್ಕೆ ಬದುಕಲಿ ಕೋಟಿ ಎಷ್ಟೇ ಕೋಟಿ ಇದ್ರೂ ಚಿನ್ನದ ಬಾ ತಟ್ಟೆಯಲ್ಲಿ ಊಟ ಮಾಡಿದ್ರು ಬಂಗಲೆಯಲ್ಲಿ ಬದುಕಿದ್ರು ಮಣ್ಣಿನ ಮಡಿಕೆನೇ ಗಟ್ಟಿ ಮತ್ತು ಲಾಸ್ಟ್ಗೆ ನಮ್ಮ ಪ್ರಾಪರ್ಟೀಸ್ ಏನು ಕೋ ಕೋಟೆ ಹತ್ರ ಆಸ್ತಿಗಳಿದ್ದಾವೆ ಅದರಲ್ಲೂ ನಮ್ಮ ಹೆಸರುಗಳು ಇಲ್ದಂಗೆ ಆಗ್ಬಿಡ್ತವೆ ಏನೋ ಏನು ಭೌತಿಕತೆ ಮಾಡ್ಕೊಡ್ತಾರೆ ಆ ಲೆಕ್ಕದಲ್ಲಿ ಆ ಥರ ಇರುವಾಗ ನಾವು ಎಷ್ಟು ದುಡಿದ್ರೆ ಏನು ಎಷ್ಟು ಇಟ್ಕೊಂಡ್ರೆ ಏನು ದಾನ ಧರ್ಮ ಅನ್ನೋದು ಮಾಡಬೇಕು ಎಲ್ಲರಲ್ಲೂ ಹಳ್ಳೆಯಲ್ಲೇ ಇರಬೇಕು ಸಮಾನತೆಯಿಂದ ಹೋಗಬೇಕು ಎಲ್ರಿಗೂ ಮ ಸಹಾಯ ಮಾಡುವಂಥ ಕೆಲಸ ಆಗಬೇಕು ಅಂತ ಮತ್ತೆ ಪರಿಸರ ವಿಚಾರವಾಗಿ ಪರಿಸರವನ್ನು ಹಾಳು ಮಾಡ್ತಾ ಇರ್ತ ವಿಚಾರವಾಗಿ ಪರಿಸರವನ್ನು ಉಳಿಸಿದಂಥ ಸಾಲುಮಾರ್ ತಿಮ್ಮಕ್ಕನವರು ಇವತ್ತು ವಿಶ್ವಾದ್ಯಂತ ಒಂದು ಹೆಸರು ಮಾಡಿ ಹೆಸರುವಾಸಿಯಾಗಿದ್ದಾರೆ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ ಪದ್ಮಶ್ರೀ ಪ್ರಶಸ್ತಿ ನೂರು ವರ್ಷಗಳ ನಂತರ ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ತಾರೆ ಅಂದರೆ ಅದರಲ್ಲೂ ವಿಶೇಷನೆ ಇತಿಹಾಸ ಸೃಷ್ಟಿ ಮಾಡಿದಂಗೆ ಆ ರೀತಿಯಲ್ಲಿ ಅವರ ಒಂದು ಗೀತೆಯನ್ನು ಸಹ ನಾನು ಮಾಡಿದ್ದೀನಿ ಇದೆಲ್ಲ ಒಂದು ಸಮಾಜಕ್ಕೆ ಒಳ್ಳೆಯದಾಗಲಿ ಒಳ್ಳೆಯ ಏಕೆಂದರೆ ನೀವು ನೋಡ್ತಾ ಇದ್ರೆ ಅಪ್ಪ ಲೋಜ ಅಮ್ಮ ಲೋಜ ಕತ್ಲಲ್ಲಿ ಕರಡಿ Yeah. ಏನೇನೋ ಅಂತ ಹಾಡುಗಳೆಲ್ಲ ಬರ್ತವೆ ಅದನ್ನೆಲ್ಲ ಬಿಟ್ಟು ಇವತ್ತು ಸಮಾಜಕ್ಕೆ ಏನಾದರೂ ಒಂದು ಮೆಸೇಜ್ ಕೊಡುವಂಥ ಸಮಾಜಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇವತ್ತು ನಾವು ಒಂದು ಹಾಡುಗಳನ್ನು ಆಡೋದಕ್ಕೆ ನಾನು ಮುಂದೆ ಬಂದೆ ಮುಂಜುಕ್ಕೋಗಿರೋದು ಬಹಳ ಅದ್ಭುತವಾಗಿ ನಮಗೆ ಅವಕಾಶ ಮಾಡಿಕೊಟ್ಟಿದೆ ನಮ್ಮ ಆಸೆ ಇದ್ದು ನಾವು ಇವಾಗ ಏನು ಮಾಡ್ತಾಯಿದ್ದೀವಿ ಸರ್ವಧರ್ಮಗಳ ಸೇವೆ ಯಾವ ಜಾತಿ ಯಾವ ಧರ್ಮ ಅಂದಿರ ನಾವು ಸಮಾನತೆಯಿಂದ ಎಲ್ರಿಗೂ ಎಲ್ಲ ಜಾತಿ ಧರ್ಮಗಳಲ್ಲಿ ಕಾರಣದಿಂದ ಎಲ್ರಿಗೂ ಭಾರತೀಯರ ಸರ್ವಧರ್ಮಗಳ ಸೇವೆ ಭಾರತೀಯರ ಸೇವಾ ಸಮಿತಿ ಅಂತ ಎಲ್ಲರೂ ಭಾರತರು ಭಾರತೀಯರ ಇದು ಸ್ವತಂತ್ರ ಕೊಟ್ಟ ದೇಶ ಸಂವಿಧಾನ ಕೊಟ್ಟ ದೇಶ ಎಲ್ಲರೂ ಸ್ವತಂತ್ರಕ್ಕಾಗಿ ಪ್ರಾಣ ಬಲಿದಾನಗಳನ್ನು ಕೊಟ್ಟು ನಮ್ಮ ನಾಡು ನುಡಿಗಾಗಿ ಪ್ರಾಣಗಳನ್ನು ಕೊಟ್ಟಂಥ ನಾಡು ಕರ್ನಾಟಕ ಇದೆ ಈ ಕನ್ನಡ ನಾಡಿನ ಜನತೆಗೆ ಈ ದೇಶದ ಜನತೆಗೆ ನಾವು ಸದಾ ಅವರೊಟ್ಟಿಗೆ ಬಡತನ ನಿರ್ಮೂಲನೆ ಆಗಬೇಕು ಅನ್ನೋ ಉದ್ದೇಶ ಅಟ್ಲೀಸ್ಟ್ ದೇಶ ಎಲ್ಲ ಮಾಡೋಕ್ಕಾಗಿಲ್ಲ ಅಂದ್ರೂ ನಾನು ಇರತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ ಅಕ್ಕಪಕ್ಕದಲ್ಲಾದರೂ ಅದನ್ನು ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಮನವೊಬ್ಬ ಈ ಒಂದು ಹಾಡಾಡೋದಕ್ಕೆ ನಾವು ಮಂಜು ಕವಿ ಮಾತಾಡ್ತಾ ಇದ್ದೀನಿ ಇವತ್ತಿನ ವಿಶೇಷ ಏನಂದರೆ ಒಂದು ಅದ್ಭುತವಾದ ಒಂದು ಗೀತೆಯನ್ನು ನಾವು ಎಮ್ ಕೆ ಆಡಿಯೋದಲ್ಲಿ ರಿಲೀಸ್ ಮಾಡಿದ್ದೀವಿ ಜಾತಿ ಧರ್ಮದ ಜಂಜಾಟದಲ್ಲಿ ನಿನ್ನ ಬಾಳು ಕತ್ತಲು ಎನ್ನುವ ಒಂದು ಗೀತೆಗೆ ನನ್ನ ಪ್ರೀತಿಯ ಆತ್ಮೀಯ ಸ್ನೇಹಿತರು ಅಣ್ಣನವರಾದಂಥ ಉಡಿಚಿ ನೇಣನವರು ಧ್ವನಿ ನೀಡಿದ್ದಾರೆ ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂತಹ ಸಾಂಗು ನಾವೆಲ್ಲ ಮಾನವ ಕುಲ ಒಂದೇ ಅನ್ನುವಂತಹ ಸಾಂಗು ಈ ಗೀತೆಯನ್ನು ಕೇಳಿದರೆ ನಿಮಗೆ ಗೊತ್ತಾಗುತ್ತೆ ಗಾಳಿಗಿಲ್ಲ ನೀರಿಗಿಲ್ಲ ಪ್ರಕೃತಿ ಎಲ್ಲರನ್ನೂ ಸಮಾನವಾಗಿ ಇವತ್ತು ಒಂದು ಕ್ಷಣ ಗಾಳಿ ನಿಂತು ಹೋದರೆ ಎಲ್ಲರೂ ನಾವು ಯಾರೂ ಇರಲ್ಲ ಅಂಥ ಒಂದು ಪ್ರಪಂಚದಲ್ಲಿ ಇವತ್ತು ಪ್ರಕೃತಿ ಗಿಡ ಮರ ಇದೆಲ್ಲ ಯಾವ ಜಾತಿನೂ ಇಲ್ದಲೇ ನಮ್ಮನ್ನು ರಕ್ಷಣೆ ಮಾಡ್ತಾಯಿದೆ ಅಂಥದ್ರಲ್ಲಿ ನಾವು ಯಾಕೆ ಜಾತಿ ಜಾತಿ ಅಂತ ಹೊಡೆದಾಡ್ತಾ ಇದ್ದೀವಿ ದಯವಿಟ್ಟು ನಾವೆಲ್ಲ ಮಾನವ ಕುಲ ಒಂದೇ ಅನ್ನೋದನ್ನು ಈ ಸಮಾಜಕ್ಕೆ ಒಂದು ಮೆಸೇಜ್ ಕೊಡೋಂಥ ಒಂದು ಗೀತೆ ಬಿಡುಗಡೆ ಆಗಿದೆ ನಾವೆಲ್ಲರ ಆಶೀರ್ವಾದ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ ಈ ಗೀತೆ ಈಗ ಆಲ್ರೆಡಿ ಎಮ್ ಕೆ ಆಡಿಯಲ್ಲಿ ರಿಲೀಸ್ ಆಗಿದೆ ತಗಲ್ರೆ ಹೆಚ್ಚಿನ ರೀತಿಯಲ್ಲಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾಯಿದ್ರು ಸೊ ತುಂಬ ಅದ್ಭುತವಾಗಿ ಆಡಿದ್ದಾರೆ ಈ ಹಿಂದೆ ಕೋಟಿ ಕೋಟಿ ರೊಕ್ಕ ಗಳಿಸಿ ಐಷಾರಾಮಿ ಬಂಗಲೆ ಕಟ್ಟಿಸಿ ಚಿನ್ನದ ತಟ್ಟಿಯೊಳಗ ಅನ್ನ ಉಂಡರ ಏನೈತಿ ನೀ ಸತ್ತರ ತೂತು ಮಾಡಲು ಮಣ್ಣಿನ ಮಡಿಕೆ ಬೇಕೈತಿ ಅನ್ನೋ ಒಂದು ಗೀತೆಯನ್ನು ಹಾಡಿದರು ಅದು ಅದ್ಭುತವಾಗಿ ಎಲ್ಲ ಕಡೆ ತುಂಬ ಪ್ರಚಾರ ಆಯಿತು ಮೇಲೆ ಸಾಲು ಮರದ ತಿಮ್ಮಕ್ಕನವ್ರ ಬಗ್ಗೆ ನೂರ ಹದಿಮೂರನೇ ವಯಸ್ ವರ್ಷದ್ದು ಒಂದು ಗೀತೆ ಬಿಡುಗಡೆ ಮಾಡಿದ್ರು ಅದು ತುಂಬ ಚೆನ್ನಾಗಿ ಮೂಡ್ಕೊಳ್ತು ಈಗ ಎಲ್ಲ ಸಮಾಜಕ್ಕೆ ಮೆಸೇಜ್ ಕೊಡೋಂತಹ ಒಂದು ಗೀತೆಗಳನ್ನ ಅವರು ಅವರು ಅಲ್ಲ ನಾನು ಹಾಡಬೇಕು ಅನ್ನೋ ಉದ್ದೇಶವೂ ಇಲ್ಲ ಸೊ ಆ ವ್ಯಕ್ತಿ ಮಾಡಿರ್ತಕ್ಕಂಥ ಕಾರ್ಯಗಳು ಕೆಲಸಗಳು ಅವರು ದನಿಲ್ ಬಂದರೆ ಚೆನ್ನಾಗಿರುತ್ತೆ ನಮ್ಮ ಮನೋಭಾವದಿಂದ ನಾವು ಆಡಿಸಿರೋದು ಬಟ್ ಈಗ ಇವಾಗ ಬಿಡುಗಡೆ ಮಾಡಿರೋ ಗೀತೆ ನೋಡಿದ್ರೆ ಅದ್ಭುತವಾಗಿ ಇಂಪ್ರೂವ್ ಆಗಿದ್ದಾರೆ ಮುಂಚೆ ಹಾಡಿದ ಗೀತೆಗಳಿಗಿಂತ ಈಗ ಹಾಡಿರೋ ಗೀತೆಯಲ್ಲಿ ತುಂಬ ಅಚ್ಚುಕಟ್ಟಾಗಿ ಆ ಧ್ವನಿನ ಟೂನ್ ಅಪ್ ಮಾಡಿಕೊಂಡು ಅದ್ಭುತವಾಗಿ ಹಾಡಿದ್ದಾರೆ ದಯವಿಟ್ಟು ತಮ್ಮೆಲ್ಲರ ಸಪೋರ್ಟು ಸಹಕಾರ ನಮ್ಮ ಈ ಗೀತೆ ಮೇಲೆ ಇರಲಿ ಅಂತೇಳಿ ಮತ್ತೊಮ್ಮೆ ನಾನು ಮನಸಾರ ಕೇಳ್ಕೊತಾ ಇದ್ದೀನಿ ಹಾಗೆ ನಮ್ಮ ಚಿತ್ರ ಈಗ ಬಡವರ ಮಕ್ಕಳು ಬೆಳಿಬೇಕು ಕಂಡ್ರೆ ಅನ್ನೋ ಒಂದು ಚಿತ್ರ ಕೂಡ ನಾವು ಬಿಡುಗಡೆಗೆ ರೆಡಿ ಆಗಿದೆ ಇದರ ನಿರ್ಮಾಪಕರು ಬಂದು ಸಿ ಎಸ್ ವೆಂಕಟೇಶ್ ಹಾಗೆ ಇದರ ನಿರ್ದೇಶಕ ಹಾಗೂ ಸಾಹಿತ್ಯ ಸಂಗೀತ ಎಲ್ಲ ನಾನೇ ಸಂಯೋಜನೆ ಮಾಡಿದ್ದೀನಿ ಲಾವಣ್ಯ ವೈಭವಿ ಅಂತೇಳಿ ಮಕ್ಕಳು ಪಾತ್ರದಲ್ಲಿ ಅಭಿನಯಿಸಿದರೆ ಚೊಚ್ಚಲ ಗೀತೆ ಇದರ ತಂದೆ ತಾಯಿ ಸುಚೇಂದ್ರ ಪ್ರಸಾದ್ ಸಂಗೀತ ಅಂತೇಳಿ ಅದ್ಭುತವಾದ ಟ್ರೈಲರ್ ಕೂಡ ಅದು ಬಿಡುಗಡೆ ಆಗಿದೆ ದಯವಿಟ್ಟು ಬಡವರು ಮಕ್ಕಳು ಬೆಳಿಬೇಕು ಕಂದರೆ ಆ ಚಿತ್ರನ ತಾವೆಲ್ಲರೂ ಪ್ರೋತ್ಸಾಹಿಸಿ ಬಡವರು ಮಕ್ಕಳನ್ನ ಬೆಳೆಸಿ ಅಂತೇಳಿ ಮೂಲಕ ಕೇಳ್ಕೊತಾ ಇದ್ದೀನಿ